40 ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ 100 ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 1 ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, 24/7 ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ 9483469977.
ಹಲವಾರು ಈ ಸ್ವತ್ತಿನ ಪ್ರಕರಣಗಳು ನಮ್ಮ ಯಾದಗಿರಿ ವೃತ್ತದಲ್ಲಿ ದಾಖಲಾಗಿತ್ತು. ಸೊ ಈ ದಿನ ನಾವು ಯಾದಗಿರಿ ವೃತ್ತ ವ್ಯಾಪ್ತಿಯಲ್ಲಿ ದಾಖಲಾಗಿರುವ ಟೋಟಲ್ 13 ಕೇಸಸ್ ಡಿಟೆಕ್ಷನ್ ಆಗಿ ಅವರು ಆರೋಪಿಗಳನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿ, ಅದ್ರ ಜೊತೆಗೆ ಅದರಲ್ಲಿ ಕಳವಾದ ಸ್ವತ್ತು ಏನಿದೆ, ಆ ದುಡ್ಡಾಗಿರ್ಬೋದು ಅಥವಾ ಪ್ರಾಪರ್ಟಿ ಆಗಿರ್ಬೋದು, ಅದನ್ನ ರಿಕವರಿ ಮಾಡಿದ್ವಿ. So total ₹15 lakh worth property ಮತ್ತು ಕ್ಯಾಶ್, ವ್ಯಾಲ್ಯೂಯಬಲ್ಸ್ ಮತ್ತೆ ಬೈಕ್ ಮತ್ತು ಒಂದು ಎರಡು ಪ್ರಕರಣದಲ್ಲಿ ಕುರಿ ಕಳ್ಳತನದಲ್ಲಿ ಆರೋಪಿಗಳಿಂದ ದುಡ್ಡನ್ನು ಇದು ಮಾಡಿದ್ದಾರೆ, ರಿಕವರಿ ಮಾಡಿದ್ವಿ. So total 13 cases, 10 offenders. ಈ ಎಲ್ಲ ಪ್ರಕರಣಗಳಲ್ಲಿ ಮೇನ್ ಆಗಿ ಒಬ್ರು ಮಹೇಶ್ ಅನ್ನೋರು, ಆಂಧ್ರ ಪ್ರದೇಶ್ ಉತ್ತರಾಸಿಪ್ಪ ಅಂತ ಹೇಳಿ ವಿಲೇಜ್ ಅವರು, ಒಂದು ಅಟೆನ್ಷನ್ ಡೈವರ್ಷನ್ ಮಾಡಿದ್ರು. ನಮಗೆ ಗೊತ್ತಿರ್ಬೋದು, ಇಲ್ಲಿ ನಮ್ಮ ಯಾದಗಿರಿ ಟೌನ್ ವ್ಯಾಪ್ತಿಯಲ್ಲಿ ಆಗಿದ್ದು. ಅದು 4.8 ಲ್ಯಾಕ್ಸ್, ಅದನ್ನ ರಿಕವರಿ ಮಾಡಿದ್ದಾರೆ. ಸೊ ಅದು ಪ್ರಕರಣ ಸಂಖ್ಯೆ 58/25. ಸೊ ಅದಲ್ಲದೆ ಆರೋಪಿ ಹಳ್ಳೆಪ್ಪ ಅಂತೇಳಿ ಅವರು ಒಂದು ಮನೆ ಕಳ್ಳತನ ಮಾಡಿದ್ರು. ಅದರಲ್ಲಿ ಹತ್ತಿಗೂಡೂರಿನ ಆರೋಪಿ ಒಬ್ಬರು ಹಳ್ಳೆಪ್ಪ, ಅವರಿಂದ ಟೋಟಲ್ ₹1 ಲಕ್ಷ ಇದನ್ನ ಸ್ವತ್ತನ್ನು ರಿಕವರಿ ಮಾಡಿದ್ದಾರೆ. ಇನ್ನು ಆರೋಪಿ ಪ್ರಶಾಂತ್ ಮತ್ತೆ ಶಿವಕುಮಾರ್ ಅಂತೇಳಿ ಇವರಿಬ್ರು ಅನಂತಪುರದವರು. ಅವರಿಬ್ರು ಸಹ ಬಂದು ನಮ್ಮ ಯಾದಗಿರಿ ನಗರದಲ್ಲಿ 195/25 ಅಲ್ಲಿ ಟೋಟಲ್ 2 ತೊಲೆ ಬಂಗಾರ, ಅಪ್ರಾಕ್ಸಿಮೇಟ್ ವ್ಯಾಲ್ಯೂಯೇಷನ್ 1.4 ಲ್ಯಾಕ್ಸ್, ಅದನ್ನು ರಿಕವರಿ ಮಾಡಿದ್ದಾರೆ.
ಸೊ ಅದಲ್ಲದೆ ಯಾದಗಿರಿ ನಗರದಲ್ಲಿ 207/25 ಅದರಲ್ಲಿ ₹1 lakh worth gold ಮತ್ತು ಸಿಲ್ವರ್ ಅದನ್ನ ರಿಕವರಿ ಮಾಡಿದ್ದಾರೆ ಈ ಪ್ರಶಾಂತ್ ಮತ್ತೆ ಶಿವಕುಮಾರ್ ಅವರಿಂದ. ಅದೇ ರೀತಿ ಚಿತ್ತಾಪುರದೊಬ್ಬರು ಅಫೆಂಡರ್ ಇದ್ದಾರೆ, ಅವ್ರ ಕಡೆಯಿಂದ ಟೋಟಲ್ 5 ಬೈಕ್ ಕಳ್ಳತನ ಪ್ರಕರಣದಲ್ಲಿ ಕಳುವಾದ ಬೈಕ್ ನ ರಿಕವರಿ ಮಾಡಿದ್ದಾರೆ. ಅದರಲ್ಲಿ 4 ನಮ್ಮ ಯಾದಗಿರಿ ಟೌನ್, ಒಂದು ಬೆಂಗಳೂರಿನಲ್ಲಿ ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾದ 359/25. ಸೊ ಈ 5 ಬೈಕ್ಗಳನ್ನ ಒಬ್ಬ ಆರೋಪಿ ಮಹಾದೇವ್ ಅಂತ ಹೇಳಿ, ಇವರು ಆಲೂರು ಬಿ ವಿಲೇಜ್ ಚಿತ್ತಾಪುರ ತಾಲೂಕು ಅವ್ರ ಕಡೆಯಿಂದ ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಆರೋಪಿ ಅಶೋಕ್ ಅಂತ ಹೇಳಿ ಮುಷ್ಕೂರು ನಮ್ಮದೇ ಅವರು. ಸೊ ಅವರು ಕಡೆಯಿಂದ ಒಂದು ಮನೆ ಕಳ್ಳತನ ಪ್ರಕರಣ, ಅದರಲ್ಲಿ 1.5 ಲಕ್ಷದ ಮೌಲ್ಯದ
वो दिखता वैसा।
ವ್ಯಾಲ್ಯೂಬಲ್ಸ್ ನ ರಿಕವರಿ ಮಾಡಿದ್ದಾರೆ. ಅದಲ್ಲದೆ ಆಂಜನೇಯ ಅಂತ ಹೇಳಿ ಒಬ್ಬರು ಆರೋಪಿ, ಇವರು ರಾಯಚೂರು LBS ನಗರದವರು. ಸೊ ಇವ್ರ ಕಡೆಯಿಂದ 1 ತೊಲೆ ಬಂಗಾರ ಮತ್ತು 1 ಮೋಟಾರ್ ಸೈಕಲ್ ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಶಿವಪ್ಪ ಮತ್ತು ದಶರಥ್ ಅಂತ ಹೇಳಿ ಒಬ್ರು ಶಾಪುರ್ನವರು, ಬೇವಿನಹಳ್ಳಿ, ಶಾಪುರ್ ತಾಲೂಕು ಬೇವಿನಹಳ್ಳಿಯವರು, ಇನ್ನೊಬ್ರು ದಶರಥ್ ಅನ್ನೋರು ಜಿಂಕೆರ ತಾಂಡದವರು. ಅವ್ರ ಕಡೆಯಿಂದನೂ 2 ಪ್ರಕರಣದಲ್ಲಿ, ಒಂದು ಕುರಿ ಕಳ್ಳತನ ಪ್ರಕರಣ, ಇನ್ನೊಂದು ಮನೆ ಕಳ್ಳತನ ಪ್ರಕರಣ, ಅದರಲ್ಲಿ ರಿಕವರಿ ಆಗಿದೆ. ಸೊ ಹೀಗೆ ಟೋಟಲ್ 13 ಕೇಸಸ್ ಮತ್ತೆ 10 accused, total valuation 15,27,000 ಮೌಲ್ಯದ ಒಂದು ಸ್ವತ್ತು ಪ್ರಕರಣಗಳಲ್ಲಿ ನಮ್ಮ ಯಾದಗಿರಿ ವೃತ್ತ ಅಂದ್ರೆ ಎಲ್ಲ 3 ಸ್ಟೇಷನ್, ವಡಗೇರ ಒಂದಿದೆ, ರೂರಲ್, ಟೌನ್ ಎಲ್ಲ ಸ್ಟೇಷನ್ಗಳಿಂದ ರಿಕವರಿ ಆಗಿರುವಂತದ್ದು. ಈ ಒಂದು ಪತ್ತೆ ಕಾರ್ಯದಲ್ಲಿ ನಮ್ಮ DSP Yadgir Suresh Nayak ಮತ್ತು CPI Sunil Mudimani, ಅದೇ ರೀತಿ ನಮ್ಮ PSIಗಳಾದ ಮೆಹಬೂಬ್ ಅಲಿ, ಮಂಜನಗೌಡ ಪಾಟೀಲ್ ಮತ್ತು ಹನುಮಂತ್ ನಮ್ಮ ರೂರಲ್ PSI ಮತ್ತು ಅವರ ತಂಡದ ಸದಸ್ಯರು ಯಾರು ಮೋನಪ್ಪ HC, Vishnuvardhan HC, Saidappa HC, Syed Ali HC, Savareddy PC 345, Veerappa PC, Bheemu, Abdul Basha, Rawal Sab, Govind, Venkatesh, ಸಂಗನಗೌಡ, ಲಾಲಅಹ್ಮದ್, ವೆಂಕೋಬಾ, ಎಂ.ಡಿ.
वो दिखता वैसा।
ಶರೀಫ್ ಸಾಬ್, ಹರಿನಾಥರೆಡ್ಡಿ, ರಾಘವೇಂದ್ರರೆಡ್ಡಿ, ರಮೇಶ್, ಕರುಣೇಶ್, ಈ ರೀತಿ ಟೋಟಲ್ ಎಲ್ಲ ವೃತ್ತದ ಒಂದು ಕ್ರೈಮ್ ತಂಡದವರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅವರಿಗೆ ನಾವು ನಮ್ಮ ಯಾದಗಿರಿ ಜಿಲ್ಲಾ ಪೊಲೀಸ್ ಕಡೆಯಿಂದ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೀವಿ. ಅದೇ ರೀತಿ ಅವರಿಗೆ ನಾವು ಪ್ರಶಂಸಾ ಪತ್ರ ಮತ್ತು ನಮ್ಮ ಇದರಲ್ಲಿ ಕ್ಯಾಶ್ ರಿವಾರ್ಡ್. ಇದು ಒಂದು ಆಸ್ಪೆಕ್ಟ್. ನಾವು.
ಇವತ್ತು ಕರೆದಿದ್ದು ಪ್ರೆಸ್ ಮೀಟ್. ಇದೊಂದು ನಾವು ಹಲವಾರು ಬಾರಿ ಹೇಳ್ತಾ ಇದ್ದೀವಿ. ಸೊ
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, ಯಾದಗಿರಿ. Mobile ಸಂಖ್ಯೆ 9035611992.